ಮಕ್ಕಳೇ, ಇವತ್ತು ನಾವು ಕಲಿಯೋಕೆ ಹೊರಟಿರೋದು ಬಳ್ಳಿಗಳು. ನೆನಪಿರಲಿ ಮಕ್ಕಳೇ, ಬಳ್ಳಿಗಳನ್ನು ಕಾಗುಣಿತ ಅಂತಲೂ ಕರೀತಾರೆ. ಹಾಗಾದರೆ ಈ ಬಳ್ಳಿಗಳು ಅಥವಾ ಕಾಗುಣಿತನ ಒಂದೊಂದೇ ಕಲಿಯೋಣವಾ? ಕ, ಕಾ, ಕಿ, ಕೀ, ಕು, ಕೂ, ಕೃ, ಕೆ, ಕೇ, ಕೈ, ಕೋ, ಕೋ, ಕೌ, ಕಂ ಮತ್ತು ಕಹ. ಮಕ್ಕಳೇ, ಈ ಬಳ್ಳಿಗಳನ್ನು ಇನ್ನೊಂದು ರೀತಿಯಲ್ಲೂ ಸಹ ನಾವು ಹೇಳ್ಬೋದು. ಅದು ಹೇಗಿರುತ್ತೆ ಅಂತ ಇವಾಗ ನೋಡೋಣವಾ? ಕ ತಲ್ಗಟ್ಟು ಕ, ಕ ತಲ್ಗಟ್ಟಿನ ದೀರ್ಘ ಕ, ಕ ಗುಡುಸು ಕಿ, ಕ ಗುಡುಸು ದೀರ್ಘ ಕೀ, ಕ ಕೊಂಬು ಕು, ಕ ಕೊಂಬಿನ ದೀರ್ಘ ಕೂ, ಕಾಗೆ ಒಟ್ರು ಸುಳೆ ಕೃ, ಕಾಗೆ ಏತ್ವ ಕೆ, ಕಾಗೆ ಏತ್ವಿನ ದೀರ್ಘ ಕೆ, ಕಾಗೆ ಐತ್ವ ಕೈ, ಕಾಗೆ ಓತ್ವ ಕೋ, ಕಾಗೆ ಓತ್ವನ್ ದೀರ್ಘ ಕೋ, ಕಾಗೆ ಔತ್ವ ಕೌ, ಕಾಗೆ 1 0 ಕಂ, ಕಾಗೆ 2 0 ಕಹ. ಮಕ್ಕಳೇ, ನಿಮಗೆ ಈ ಉಚ್ಚಾರಣೆಗಳೇನಾದರೂ ಕಷ್ಟ ಅನಿಸಿದರೆ ಇದಕ್ಕಾಗಿಯೇ ಒಂದು ಸಪರೇಟ್ ವಿಡಿಯೋ ಇದೆ, ನೀವು ಅಲ್ಲಿ ಇನ್ನೂ ಸುಲಭವಾಗಿ ಕಲಿಬಹುದು. ಸರಿ, ಹಾಗಾದರೆ ಕೆಲವು ಉದಾಹರಣೆ ಸಹಿತ ಈ ಬಳ್ಳಿಗಳನ್ನು ಹೇಗೆ ಉಪಯೋಗ ಮಾಡೋದು ಅಂತ ಈಗ ನೋಡೋಣ ಬನ್ನಿ. ಕ, ಕ ಪ್ಲಸ್ ಅ, ಕ, ಕ ಕರಡಿ, ಕ ಪ್ಲಸ್ ಅ ಪ್ಲಸ್ ರ ಪ್ಲಸ್ ಅ ಪ್ಲಸ್ ಡ ಪ್ಲಸ್ ಇ, ಕರಡಿ. ಕ ಕಥೆ, ಕ ಕಮಲ. ಮಕ್ಕಳೇ, ಈ ವಿಡಿಯೋ ತುಂಬ ಲ್ಯಾಗ್ ಆಗೋ ಕಾರಣ ನಾನು ಒಂದು ಉದಾಹರಣೆನ ನಿಮಗೆ ಹೇಗೆ ಉಚ್ಚಾರಣೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ನೀವು ಪ್ರಾಕ್ಟೀಸ್ ಮಾಡುವಾಗ ಅದೇ ರೀತಿಯಾಗಿಯೇ ಪ್ರಾಕ್ಟೀಸ್ ಮಾಡಿ. ಕ, ಕ ಪ್ಲಸ್ ಆ, ಕಾ ಕಾಗೆ, ಕಾ ಕಾಂಗರೂ, ಕಾ ಕಾಡು. ಕಿ ಕ ಪ್ಲಸ್ ಇ ಕಿ ಕಿಟಕಿ, ಕಿ ಕಿನ್ನರಿ, ಕಿ ಕಿರಣ. ಕೀ ಕ ಪ್ಲಸ್ ಈ ಕೀ, ಕೀ ಕೀಲಿ, ಕೀ ಕೀಟ, ಕೀ ಕೀರಲು. ಕು ಕ ಪ್ಲಸ್ ಉ ಕು, ಕು ಕುದುರೆ, ಕು ಕುಟುಂಬ, ಕು ಕುರ್ಚಿ. ಕೂ ಕ ಪ್ಲಸ್ ಊ ಕೂ ಕೂಗು, ಕೂ ಕೂಟ, ಕೂ ಕೂಡು. ಕೃ ಕ ಪ್ಲಸ್ ರು ಕೃ, ಕೃ ಕೃಷಿ, ಕೃ ಕೃತಿ, ಕೃ ಕೃಷ್ಣ. ಕೆ ಕ ಪ್ಲಸ್ ಎ ಕೆ, ಕೆ ಕೆಂದಾವರೆ, ಕೆ ಕೆಂಪು, ಕೆ ಕೆಸರು. ಕೆ ಕ ಪ್ಲಸ್ ಎ ಕೆ, ಕೆ ಕೇದಿಗೆ, ಕೆ ಕೇಕ್, ಕೆ ಕೇರಳ. ಕೈ ಕ ಪ್ಲಸ್ I ಕೈ, ಕೈ ಕೈ ಕೈಗಾರಿಕೆ, ಕೈ ಕೈಗನ್ನಡಿ. ಕೋ ಕ ಪ್ಲಸ್ ಒ ಕೋ ಕೊಕ್ಕರೆ, ಕೋ ಕೊಠಡಿ, ಕೋ ಕೊಂಬು. ಕೋ ಕ ಪ್ಲಸ್ ಓ ಕೋ ಕೋಳಿ, ಕೋ ಕೋಣೆ, ಕೋ ಕೋಟೆ. ಕೌ ಕ ಪ್ಲಸ್ ಔ ಕೌ, ಕೌ ಕೌಶಲ್ಯ, ಕೌ ಕೌರವ, ಕೌ ಕೌತುಕ. ಕಂ ಕ ಪ್ಲಸ್ ಅಂ ಕಂ ಕಂ ಕಂಪನ, ಕಂ ಕಂಗೊಳಿಸು, ಕಂ ಕಂಸ. ಕಹ ಕ ಪ್ಲಸ್ ಅಹ ಕಹ. ಮಕ್ಕಳೇ, ಈ ನಮ್ಮ ಪ್ರಯತ್ನ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣವಾ? ನಮಸ್ತೆ.